ಈ ಹೊಸ ಪತ್ಗಳನ್ನ ಮಾಡಲಿಕ್ಕೆ ಇದರಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಇದೆ ಅದನ್ನೆಲ್ಲ ನೀವೆಲ್ಲ ತಿಳ್ಕೊಬೇಕಾದ್ರೆ ನೋಡ್ಲಿಕ್ಕೆ ನಿಮ್ದು ಹೊಸ ದಾಳಿದ್ ಹೇಳಿದ್ರು ಕೂಡ ಏಳು ದಿವಸಕ್ಕೆ ಐವತ್ ಸಾವಿರ ರೂಪಾಯಿ ಮುನ್ನೂರು ರೂಪಾಯಿ ಐದನೂರು ರೂಪಾಯಿ ಏಳ್ನೂರು ರೂಪಾಯಿ ತಗೋದನ್ನು ನೋಡಿದಿವಿ ಇದ್ರ ಬಡ್ಡಿ ಆಗಿರ ಬಹಳ ದೊಡ್ಡ ಬಡ್ಡಿ ಆಗಿದೆ ಯಾವ ದೇಶದಾಗು ಇಲ್ಲ ಯಾವ ಬಡ್ಡಿ ಅಲ್ಲಿ ಯಾವ ಬ್ಯಾಂಕ್ನಾಗು ದೇಶದಾಗ ಸಿಗಲಿದ್ವಿ ಆದರೆ ನೋಡಲಿಕ್ಕೆ ಮೇಲ್ನೋಟಕ್ಕೆ ನಿಮಗೆ ಭಾಳ ಉಪಕಾರ ಸಹಾಯ ಮಾಡ್ದಂಗೆ ಅನಿಸ್ತದೆ ಅದಕ್ಕೆ ನಾವು ಈಗಾಗಲೇ ಹೇಳಿದೀವಿ ನಾವಿಲ್ಲಿ ರಾಜಕೀಯವಾಗಿ ನಮಗೆಲ್ಲ ಸ್ಥಾನ ಮಾಡಿ ಕೊಟ್ರೆ ನಾವೆಲ್ಲ ಅದನ್ನು ಬಂದ್ರೆ ಫ್ರೀಯಲ್ಲಿ ಮಾಡ್ತಂತೇಳಿದೀವಿ ನಿಮ್ಮ ಪತ್ತಾ ಹಳದ ಫ್ರೀ ಮಾಡ್ತೀವಿ ಯಾಕೆ ನಿಮ್ಮ ದುಡ್ಡು ನಿಮ್ದೆ ತಗೋದು ಕೊಡಲಿಕ್ಕೆ ಅದಕ್ಕೇನು ಯಾರು ಬಡ್ಡಿ ಕೊಡೋದು ಅವಶ್ಯಕತೆ ಇಲ್ಲ ನಿಮ್ಮ ದುಡ್ಡೇ ಅದು ಎರಡು ದಿವಸ ನಾವು ಮೂರು ದಿವಸ ಇಟ್ಕೋತೀವಿ ಅಷ್ಟೇ ಅಷ್ಟಕ್ಕೂ ಐದು ಐವತ್ತು ಸಾವಿರಕ್ಕೆ ಮುನ್ನೂರು ರೂಪಾಯಿ ತಗೋತೀವಿ ನಾವು ಐದ್ನೂರು ತಗೋತಿ ದೇವ್ ಲಕ್ಷ ಮೇಲಿದ್ರೆ ಏಳ್ನೂರು ರೂಪಾಯಿ ಬಡ್ಡಿಯನ್ನ ಪಡೆದು ಮತ್ತು ನಿಮ್ಮ ದುಡ್ಡು ನಿಮ್ಗೆ ಕೊಡಕ್ಕೆ ಮತ್ತೆ ನಾವು ಬೆಳ್ಳಿ ಮೂರ್ತಿ ಒಂದು ಅದಕ್ಕೆ ಹಾ ಬೆಳ್ಳಿ ಗದಾರ ಕೊಡಬೇಕು ಬೆಳ್ಳಿ ಗಣಪತಿನಾರ ಕೊಡಬೇಕು ಮೂರ್ತಿಯಾರ ಕೊಡಬೇಕು ದುಡ್ಡು ಯಾರ್ದ ಸರ್ಕಾರ ದುಡ್ಡಾ ನಿಮಗೆ ಕೊಡಕ ನಿಮ್ಮಿಂದ ಬಂದ ಬೆಳೆ ಮೂವತ್ತಿನ ಪುಡಿ ನಾವು ಎಲ್ಲ ಕಂಡು ನೋಡಿದ್ವಿ ಈ ಪದ್ಧತಿ ನಿಲ್ಲಬೇಕು ಈ ಸರ್ಕಾರಿ ಸಂಘ ನಿಮ್ದು ಇದೆ ರೈತರಿಗೋಸ್ಕರ ನಿರ್ಮಾಣ ಮಾಡುವಂಥ ಸಂಘ ಇದೆ ನಿಮ್ಮ ಆಶಯ ಪೂರೈಸಲಿಕ್ಕೆ ಮಾಡಿದೆ ಇದನ್ನು ಸರ್ಕಾರ ಮಾಡಿದೆ ಸೊ ಅದಕ್ಕೆ ದಯವಿಟ್ಟು ಇದು ಸರ್ಕಾರಿ ರಂಗದಲ್ಲೇ ಉಳಿಬೇಕು ಅಲ್ಲಿ ಯಾರಿಗೂ ಕೂಡ ನೀವು ಯಾರಿಗೂ ಹೇಳಿದೆ ನಿಮ್ಮ ಒಂದು ಫೋನ್ ಮೇಲೆ ಆ ಕಚೇರಿಗೆ ಹೋದರೆ ನಿಮ್ಮ ಟಿ ಸಿ ಬರಬೇಕು ನಿರಂತರ ಜ್ಯೋತಿ ಆಗಬೇಕು ಎಲ್ಲ ಮೂಲ ಸೌಕರ್ಯಗಳನ್ನ ಅದು ಕೊಡಲಿಕ್ಕೆ ಭದ್ರ ಆಗ್ಬೇಕು